ನಮ್ಮ ಕರ್ನಾಟಕ ಪ್ರದೇಶ ಕುರ್ಬರ್ ಸಂಘ ಜಿಲ್ಲಾ ಘಟಕದ ವತಿಯಿಂದ ಏನು ಇವತ್ತು ಕಲಬುರಗಿ ತಾಲೂಕಿನ ನೇಳ್ಕುಂದ್ ಬಿ ಗ್ರಾಮದ ಮಾಳಿಂಗ ದೇವಸ್ಥಾನದ ಕುರಿತು ಏನು ನಮ್ಮ ಕಲಬುರಗಿಯ ತಹಸೀಲ್ದಾರ್ ಅವರು ಏಕಪಕ್ಷೀಯ ನಿರ್ಣಯವನ್ನು ಕೈಗೊಂಡಿದ್ದಾರೆ ಅವರ ನಡೆಯನ್ನು ಖಂಡಿಸಿ ಇವತ್ತು ಜಗತ್ ಸರ್ಕಲ್ದಿಂದ ಡಿ ಸಿ ಕಚೇರಿವರೆಗೂ ಇವತ್ತು ಬೃಹತ್ ಪ್ರತಿಭಟನೆಯನ್ನು ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಭಕ್ತರು ಅಭಿಮಾನಿಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ನಮ್ಮದು ದಾಳ ದರ್ಶನಗಳ ಹೋರಾಟ ಇದೆ ಇದು ನಿನ್ನೆ ಮನೆಯದ ಹೋರಾಟ ಅಲ್ಲ ನಾವು ಸಂವಿಧಾನಬದ್ಧ ಹಕ್ಕನ್ನ ಕೇಳ್ತಾ ಇದೀವಿ ನಮ್ಮ ಅಕ್ಕನ ಮಾಡ್ತಾ ಇದೀವಿ ಯಾಕಂತಂದ್ರೆ ಇವತ್ತು ಮೇಳ್ಕುನ್ ಬಿ ಮಳಿಂಗ್ರ ದೇವಸ್ಥಾನ ಇವತ್ತು ಮಾಳಿಂಗ್ರಹ ದೇವಸ್ಥಾನವನ್ನು ನಾವು ಪೂಜಾರಿಗಳು ಮಾಳಿಗ್ರೆ ಅಂತ ಹೇಳ್ತಾ ಇದ್ದೀವಿ ಸಿದ್ದೇಶ್ವರ ಕಮಿಟಿ ಅಂತ ಇನ್ನೊಬ್ಬರು ಹೇಳ್ತಾ ಇದ್ದಾರೆ ನಮಗೆ ಗುರುಬರು ಯಾವತ್ತೂ ಕೂಡ ಎಲ್ಲರನ್ನ ಸಮಾನವಾಗಿ ತೆಗೆದುಕೊಂಡು ಹೋಗುವಂಥ ಸಮಾಜ ನಮಗೆ ಯಾರು ದ್ವೇಷ ಬೇಡ ನಾವು ಪ್ರೇಮವನ್ನು ಹಂಚ್ತಕ್ಕಂಥ ಸಮಾಜ ಈ ನಿಟ್ಟಿನಲ್ಲಿ ಇವತ್ತು ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ದಯವಿಟ್ಟು ತಾವು ಇವತ್ತು ಏನು ನಮ್ಮದು ಪುರಾತನ ಕಾಲದಿಂದಲೂ ಕೂಡ ನಾವು ಮಾಳಿಗರ ದೇವಸ್ಥಾನ ಪೂಜೆಯನ್ನು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿರತಕ್ಕಂಥವ್ರು ಅಲ್ಲಿಯ ಮಾಳಿಂಗ್ ದೇವಸ್ಥಾನ ಪೀಠಾಧಿಪತಿಗಳು ದೈವ ದೇವನರಾದ ಮೇಲೆ ಅವರ ಸಮಿತಿ ಕೂಡ ಅಲ್ಲೇ ಮಾಡಿರ್ತಕ್ಕಂಥದ್ದು ಈ ರೀತಿಯಾಗಿ ಆ ಒಂದು ನೂರ ಹದಿನಾಲ್ಕನೇ ಸರ್ವೆ ನಂಬರ್ ಅದು ಕೂಡ ನಮ್ಮ ಪೂಜರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ ಹಿನ್ನೆಲೆಯಲ್ಲಿ ಎಲ್ಲ ಪರ್ವೆಗಳು ಎಲ್ಲ ದಾಖಲೆಗಳು ನಮ್ಮ ಪರವಾಗಿರೋದರಿಂದ ತಾವು ಹೇಗೆ ಸಿದ್ದೇಶ್ವರ ಕಮಿಟಿಯವರಿಗೆ ಆ ಒಂದು ಪೂಜಾದ ಕಾರ್ಯಕ್ರಮವನ್ನು ಅವ್ರು ಕೈಕಟ್ಟಿದ್ರು ಅಂತಕ್ಕಂಥ ಪ್ರಶ್ನೆಯನ್ನು ಇವತ್ತು ನಮ್ಮ ಕೋಮ್ರಾಮ್ ಭೀಮ್ಗೊಂಡು ಕ ಸಂಘದ ಮೂಲಕ ನಾನು ಪ್ರಶ್ನೆಯನ್ನು ಮಾಡ್ತಾ ಇದ್ದೀನಿ ದಯವಿಟ್ಟು ತಾವು ಒಂದು ಒಳ್ಳೆಯ ನಡೆಯನ್ನು ಅನುಸರಿಸಿ ಎರಡೂ ಕಮಿಟಿಯವರಿಗೆ ಕರೆಸಿ ಮಾತನಾಡಿಸಿ ನಮಗೆ ನಮ್ಮ ಸಮಾಜಕ್ಕೆ ನ್ಯಾಯನ ಕೊಡಿಸಿ ಅಂತಕ್ಕಂಥ ನನ್ನ ಮನವಿಯನ್ನು ತಮ್ಮ ಮೂಲಕ ನಾವು ಮಾಡಿಕೊಳ್ತಾ ಇದ್ದೀವಿ ನಾನು ಕಲಬುರಗಿ ಜಿಲ್ಲಾ ಸಂಘದ ಅಧ್ಯಕ್ಷ ಕಲ್ಬುರ್ಗಿ ತಾಲೂಕಿನ ತಹಶೀಲ್ದಾರ್ ಮೇಲ್ಕುಂದಿ ಮಾಳಿಂಗರಾಯಿಗೆ ಏನು ಅನ್ಯಾಯವನ್ನು ಮಾಡಿದ್ದಾರೆ ಅದನ್ನ ಖಂಡಿಸಿ ಇವತ್ತು ಪ್ರತಿಭಟನೆ ಇಟ್ಕೊಂಡಿದ್ದೇವೆ ದಯವಿಟ್ಟು ತಹಶೀಲ್ದಾರ್ಗೆ ಮನವಿ ಮತ್ತು ಆಗ್ರಹ ಮಾಡ್ತಾ ಇದ್ದೇನೆ ಬರುವಂತ ಹದಿನೈದು ದಿವಸದಲ್ಲಿ ಏನಾದರೂ ಮೇಲ್ಕುಂದಿ ಮಾಳಿಂಗರಾಯ ಸಮಸ್ಯೆಯನ್ನ ಬಗೆಹರಿಸ್ತಾ ಇದ್ರೆ ಬಗೆಹರಿಸ್ತಾ ಇದ್ರೆ ಉಗ್ರವಾದಂತಹ ಹೋರಾಟವನ್ನ ಮಾಳಿಗಿರಾಜು ಅಂತಕ್ಕಂಥ ಹೋರಾಟಕ್ಕೆ ತಾವು ರೆಡಿ ಮಾಡಿ ಕೊಡಬಾರ್ದು ರೆಡಿ ಮಾಡಿಕೊಟ್ರಿ ಅಂತಂದ್ರೆ ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ಸರ್ಕಾರ ಮತ್ತು ತಹಸೀಲ್ದಾರ್ ಕಾಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ ಸಾವಿರ ಜನ ಏನಂತ ದೇವಸ್ಥಾನ ನಮ್ದು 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 ಅಂತಕ್ಕಂಥದ್ದು ಮಾಳಿಗರಾಜ್ ದೇವಸ್ಥಾನ ನಮ್ದು ನಮ್ದು ಅಂತಕ್ಕಂಥ ಹಕ್ಕೊತ್ತಾಯಗಾಗಿ ಬಂದಿದ್ದಾರೆ ಇವರ ಹಕ್ಕೊತ್ತಾಯವನ್ನು ನೀವೇನಾದರೂ ತಿರಸ್ಕಾರ ಮಾಡಿದ್ದೇ ಅದರಲ್ಲಿ ಬರ್ತಕ್ಕಂತ ದಿನದಲ್ಲಿ ನಿಮಗೆ ಸಸ್ಪೆಂಡ್ ಮಾಡಲಿಕ್ಕೂ ಸಹ ಒತ್ತಡ ಹಾಕಲಿಕ್ಕ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥ ನಮ್ಮ ಕುಲದೇವರಾದ ನಾಣಿಂಗ್ರೆ ಮತ್ತು ಶ್ರೀ ವೀರಲಿಂಗರ ಮನದಲ್ಲಿ ನೆನೆಸುತ್ತಾ ಎಲ್ಲ ಭಾಗವಹಿಸಿದೆ ಎಲ್ಲ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತ ಇಂದು ಇವತ್ತ ಜಗತ್ ಸರ್ಕಲ್ ಇಂದ ಇವತ್ತು ನಮ್ಮ ಜಿಲ್ಲಾಧಿಕಾರಿ ಆಫೀಸ್ವರೆಗೂ ಶಾಂತಿ ರೀತಿಯಿಂದ ನೆರವಿಗೆ ಮಾಡ್ಕೊಂಡು ಬಂದಂತ ಎಲ್ಲ ನಮ್ಮ ಕುಲ ಬಾಂಧವರಿಗೆ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ ಇದು ನಮ್ಮ ತಹಸೀಲ್ದಾರ್ ಸಾಹೇಬರು ಇವತ್ತು ಎಲ್ಲ ಸಮ ಎರಡೂ ಸಮುದಾಯದವರನ್ನು ಕುಂದರ್ಸಿ ತನಿಖೆಯನ್ನು ಮಾಡಿಸಿ ಒಂದು ವಯಸ್ಸಿದ್ರೆ ಅಂದರೆ ನಾವು ಒಬ್ಬತ್ತಿದ್ದೆವು ಇವತ್ತು ಒಂದೇ ಒಂದು ಸಮುದಾಯದ ಪರವಾಗಿ ಏನು ತೀರ್ಮಾನ ಪಟ್ಟಿದ್ರಲ್ಲ ಅದು ನಾವು ಖಂಡಿಸ್ತೇವೆ ನಮ್ಮ ಕುಟುಂಬ ಸಮಾಜ ವತಿಯಿಂದ ನಾವು ಖಂಡಿಸ್ತೇವೆ ಅಂತ ಮುನ್ನೆ ಇವತ್ತು ಬೃಹತ್ವಾದ ಮನೆಯನ್ನು ಮಾಡಿದೆವು ಇದೇ ಒಂದು ಹದಿನೈದು ದಿವಸದಲ್ಲಿ ಈ ನಮ್ಗೆ ನ್ಯಾಯ ಕುಳ್ಳಿಲ್ಲಪ್ಪ ಈ ನಾವು ಮೇಳ ಕುಂದಿ ದೇವಸ್ಥಾನದ ಕೀಲಿಯನ್ನು ಕೊಡಲಿಲ್ಲ ಅಂದ್ರೆ ಮತ್ತು ಆ ದೇ ಸಿದ್ದೇಶ್ವರ ಅಂತ ಏನು ಹೆಸರು ಚೇಂಜ್ ಮಾಡಿದಿರಲ್ಲ ಅದು ಮಳೆಂಗಿರ ಅಂತ ಚೇಂಜ್ ಹೆಸರು ಚೇಂಜ್ ಮಾಡುವ ತನಕ ನಮ್ಮ ಹೋರಾಟ ಮುಂದುವರಿತದ ನಾವು ಮುಂದಿನ ದಿನಮಾನದಲ್ಲಿ ಈ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ ಪಾದಯಾತ್ರೆ ಮೇಲ್ಕುಂದಿವರಿಗೂ ಪಾದಯಾತ್ರೆ ಹಮ್ಮಿಕೊಂಡು ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೇವೆ ನಾವು ನಮ್ಮ ಪ್ರಾಣವನ್ನೇ ಕೊಟ್ಟೆವು ಆದರೆ ನಮ್ಮ ದೇವಸ್ಥಾನವನ್ನು ಬಿಡೋದಿಲ್ಲ ಅಂತ ಈ ಇದರ ಮುಖಾಂತರ ಮಾಧ್ಯಮದ ಮುಖಾಂತರ ತಿಳಿಸುತ್ತಾ ಈ ನಮ್ಮನ್ನು ಎರಡು ಮಾತು ಆಡಲಿಕ್ಕೆ ಅವಕಾಶ ಕೊಡ್ತೇವೆ ಎಲ್ಲರಿಗೂ ಒಂದು ಸೀ ನಾನು ಎರಡು ಮಾತುಗಳು ಮುಂದುವರೆ ಬರ್ಗಾಲಿ ನನ್ನೆಲ್ಲರೂ ಉದ್ದೇಶ ಸುತ್ತಾಗ ಹಿಡಬೇಕೆಯಿಂದ ಮೊದಲ ಬಾರಿಗೆ ಈ ಒಂದು ಸಣ್ಣ ಕಿಡಿ ಮನೆ ಮಳೆ ಕೊಟ್ಟ ವ್ಯಾಪ್ತಿಯಲ್ಲಿ ಮಾತ್ರ ಇತ್ತು ಕೆಲವೊಂದಿಗೆ ಮಾತ್ರ ಇತ್ತು ಇವತ್ತನೇ ದಿವಸ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ವತಿಯಿಂದ ಹಾಗೂ ಎಲ್ಲ ಸಮಾಜ ಬಾಂಧವರ ವತಿಯಿಂದ ನಿಜ ಸಂಗತಿ ಸಕ್ಕ ತಕ್ಕ ಏನು ಎಂಬ ವಿನಂತಿ ಮೂಲಕ ನಾವು ಕೇಳ್ಕೊಳ್ತೀವಿ ಪೂಜೆ ಎಲ್ಲ ಗುರುಗಳು ಹಾಗೆಯಾಗಿ ಮತ್ತು ಕರ್ನಾಟಕ ಪರ್ವೇಶ ಪೂರ್ವ ಸಂಘದ